ಹಾಯ್ ಎಲ್ರಿಗೂ, ಇವತ್ತು ಶುಕ್ರವಾರ ಬೆಳಗ್ಗೆ ಐದು ಗಂಟೆ ಮಾರ್ನಿಂಗಿನೇ ಬೆಳಗ್ಗೆಲ್ಲ ಎಲ್ಲ ಎದ್ಬಿಟ್ಟು ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂಥೇಳಿ ಬೇಗ ಮಾಡ್ತಾಯಿದ್ದೀನಿ. ಇವತ್ತು ರಾಯರ ಏಕಾದಶಿ ಕೂಡ, ಇವತ್ತು ವೈಕುಂಠ ಏಕಾದಶಿ ಕೂಡ. ಇವತ್ತು ಮಾಡಿದ್ರೆ ಒಳ್ಳೆಯದು, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಪಟಾಪಟ್ ಅಂತೆಲ್ಲ ಅಲ್ಲಿ ದೇವ್ರ ಮನೆಯಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೂವು ಕೂಡ ಹಾಕ್ಬಿಟ್ಟು ಆಚೆಗಡೆ ಬಂದೆ. ಆಚೆ ಬಂದು ಆಚೆಗಡೆನೂ ಕೂಡ ಒಂದು ರಂಗೋಲಿ ಬಿಟ್ಬಿಟ್ಟು ಹೊಸ್ಲಿಗೆಲ್ಲ ರೆಡಿ ಮಾಡಿಬಿಟ್ರೆ ಬೇಗ ಆಗುತ್ತೆ ಅಂಥೇಳಿ ಹೊಸ್ಲಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಒಂದು ಚಿಕ್ಕ ರಂಗೋಲಿ ಹಾಕ್ಬಿಟ್ಟು ಹೋದರೆ ಸಾಕು. ಸೆಕೆಂಡ್ ಫ್ಲೋರು ಚಿಕ್ಕದಾಗಿ ಇರಬೇಕು, ಯಾಕಂದರೆ ನಮ್ಮ ಪಕ್ಕ ಒಂದು ಮನೆ ಇದೆ, ಆ ಸೈಡೆಲ್ಲ ಓಡಾಡ್ತಾರೆ. ಸೊ ಅದಕ್ಕೆ ಚಿಕ್ಕದಾಗೇ ಬಿಡ್ತೀನಿ, ಜಾಸ್ತಿ ದೊಡ್ಡದಾಗೇನು ಬಿಡಲ್ಲ. ಇನ್ನು ಇಲ್ಲ ಇಲ್ಲ ಅಂದರೂ ನನ್ನ ಮಕ್ಕಳು ತುಳ್ಕೊಂಡು ಓಡಾಡ್ಬಿಡ್ತಾರೆ. ಚಿಕ್ಕದಾಗಿ ಬಿಟ್ಟರೆ ತುಳಿಯಲ್ಲ, ಹೇಳಿದ್ದೀನಿ ದಾಟ್ಕೊಂಡು ಹೋಗ್ತಾರೆ. ಅದಕ್ಕೋಸ್ಕರ ಬೇಗ ಬೇಗ ಒಂದು ಪುಟಾಣಿ ರಂಗೋಲಿ ಬಿಟ್ಬಿಟ್ಟು ಪೂಜೆ ಮುಗಿಸೋಣ, ಇನ್ನು ಮಕ್ಳು ಎದ್ಬಿಡ್ತಾರೆ, ಅದಕ್ಕೆ ಬೇಗ ಬೇಗ ಪಟಾಪಟ್ ಅಂತ ಬಿಡ್ತಾಯಿದ್ದೀನಿ. ಇವತ್ತು ರಾಯರ ಏಕಾದಶಿ ಉಪವಾಸ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಂದರೆ ಒಂದೆರಡು ತಿಂಗಳಿಂದ ಮಾಡ್ತಾಯಿದ್ದೀನಿ ಕೂಡ ಉಪವಾಸನ. ಇವತ್ತು ಮಾಡಬೇಕು. ಏನಿಲ್ಲ, ಬರೀ ನೀರು, ತುಳಸಿ ನೀರು ಅಷ್ಟೇ ಅಷ್ಟೇ ತೊಗೊಳ್ಳೋದು, ಬೇರೆ ಏನು ತೊಗೊಳ್ಳಲ್ಲ. ಇನ್ನು ನಾಳೆ ಬೆಳಗ್ಗೆ ಎದ್ದು ಸೇಮ್ ಇದೇ ಥರನೇ ಬೇಗ ಪೂಜೆ ಮಾಡಿ ಏನಾದ್ರು ನೈವೇದ್ಯ ಮಾಡಿಕೊಂಡು ನೆಲದ ಮೇಲೆ ಊಟ ಮಾಡ್ತೀನಿ. ಅದೇ ಥರನೇ ಮಾಡ್ಕೊತ ಬರ್ತಿದ್ದೀನಿ ಎರಡು ತಿಂಗಳಿಂದನೂ. ಆಯಿತು, ರಂಗೋಲಿ ಎಲ್ಲ ಬಿಟ್ಟಾಯಿತು, ಹೂವು ಇಡ್ತಾಯಿದ್ದೀನಿ. ಬೇ ಇಲ್ಲಿ ರೆಡಿ ಮಾಡಿಬಿಟ್ರೆ, ಆಚೆ ಕಡೆ ರೆಡಿ ಮಾಡಿಬಿಟ್ರೆ ಒಳಗಡೆ ಇನ್ನು ಪೂಜೆ ಮಾಡೋದೇ ಇರುತ್ತೆ. ಅಲ್ಲೆಲ್ಲ ರೆಡಿಯಾಗಿದೆ. ಅದಕ್ಕೆ ಹೂವೆಲ್ಲ ಇಟ್ಟಾಯಿತು. ಇನ್ನೇನಿದ್ರು ಇನ್ನು ಎಣ್ಣೆ ಬಿಟ್ಟು ಪೂಜೆ ಮಾಡೋದೇ. ಎಣ್ಣೆನೂ ಬಿಟ್ಟೆ, ಪೂಜೆನೂ ಮಾಡ್ತಾಯಿದ್ದೀನಿ. ಅಷ್ಟು ಅಷ್ಟೊತ್ತಿಗೆ ನನ್ನ ಮಗ ಬಂದ, ದೊಡ್ಡವನು ಎದ್ದು ಬಂದ. ದೊಡ್ಡವನು ಎದ್ದು ಬಂದಲ್ಲ, ನಾನು ಕ್ಯಾಮ್ರಾ ಫೋನ್ ಇಟ್ಕೊತೀನಿ ಮಮ್ಮಿ ಅಂತ ಹೇಳ್ತಾ ಇದ್ದ. ನಾನು ಬೇಡ ಕಣೋ ಅಂತ ಹೇಳಿದ್ರು ನಾನು ಇಟ್ಕೊಂಡು ಮಾಡ್ತೀನಿ, ನೀನು ಮಾಡು ಅಂಥೇಳಿ ಪೂಜೆ ಟೈಮ್ಗೆ ಅವನೇ ಶೇಕ್ ಮಾಡ್ತಿದ್ದಾನೆ ಫೋನ್ನ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಯಿತು, ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿದ ತಕ್ಷಣವೇ ಇನ್ನು ನಮ್ಮ ಮನೆಯವ್ರು ಎದ್ದೇಳ್ತಾರೆ, ಅವ್ರು ಟೀ ಕೊಟ್ಬಿಟ್ಟು ಅವ್ರ ಸ್ನಾನ ಕಳಿಸ್ಬೇಕು, ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಬೇಗ ಬೇಗ ಮುಗಿಸ್ರೆ ಬೇಗ ಅವ್ರ ಕೆಲ್ಸಕ್ಕೆ ಹೋಗೋಷ್ಟ್ರಲ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ಬೋದು. ಅದಕ್ಕೆ ಇಲ್ಲಾಂದರೆ ದೂರ ಆಗ್ತವೆ, ಇಲ್ಲಿ ನಮ್ಮ ಮನೆಯಿಂದ ಎಲ್ಲ ದೇವಸ್ಥಾನಗಳು ದೂರ ಇದ್ದಾವೆ. ಅದಕ್ಕೆ ಬೇಗ ಮುಗಿಸೋಣ ಅಂತ ಹೇಳ್ಬಿಟ್ಟು ಬೇಗ ಮುಗಿಸ್ತಾಯಿದ್ದೀನಿ. ಆಯಿತು, ನೆಕ್ಸ್ಟ್ ಟಿಫನ್ ಏನು ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಪುಳಿಯೋಗರೆ ಗೊಜ್ಜನ್ನೇ ಬೆಸ್ಟ್, ಬೇಗ ಆಗುತ್ತೆ, ಮತ್ತು ನಾವು ದೇವಸ್ಥಾನಕ್ಕೆ ಹೋಗ್ಬೋದು ಅಂತೇಳಿ ಪುಳಿಯೋಗರೆ ಗೊಜ್ಜು ಮಾಡಿ ಅನ್ನ ಮಾಡಿ ಕಲಿಸ್ಬಿಟ್ಟು ಮಕ್ಕಳು ಬಾಕ್ಸು ಕೂಡ ಪ್ಯಾಕ್ ಮಾಡಿದೆ. ನಮ್ಮ ಚಿಕ್ಕವನು ನಮ್ಮ ಚಿಕ್ಕವನ್ನ ಮಾತಾಡಿಸ್ತಾ ಇದ್ದೀನಿ. ಕೇಳಿದೆ ಪುಳಿಯೋಗರೆ ಅಂದರೆ ಸಖತ್ ಇಷ್ಟ ಅವನಿಗೆ. ಕೇಳಿದ್ದಕ್ಕೆ ಎಷ್ಟಿಷ್ಟ ನಿನಗೆ ಪುಳಿಯೋಗರೆ ಅಂತ ಕೇಳೋದಕ್ಕೆ ಜಾಸ್ತಿ ಇಷ್ಟ ಅಂತ ಹೇಳ್ದ. ಕೊಡಲ್ಲ ನಿನಗೆ ಬಿಡು ಅಂತ ಅಂದರೆ ಕಿತ್ಕೊತಾ ಇದ್ದಾನೆ ನೋಡಿ, ನಂಗೆ ಬೇಕೋ ಕೊಡು, ನಂಗೆ ಬೇಕೋ ಕೊಡು ಅಂತೇಳಿ. ಅದೆಲ್ಲ ಮುಗಿಸೋ ಅವ್ರಿಗೆ ಸ್ಕೂಲಿಗೂ ಡ್ರಾಪ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋದ. ಸ್ಕೂಲ್ ಹತ್ರನೇ ದೇವಸ್ಥಾನ, ಸ್ಕೂಲ್ ಸ್ವಲ್ಪ ದೂರನೇ ಆಗುತ್ತೆ ಅಂದರೆ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತೀನಿ ನಾನು. ನಮ್ಮ ಮನೆಯವ್ರು ಬೆಳಗ್ಗೆ ಡ್ರಾಪ್ ಮಾಡಿಬಿಡ್ತಾರೆ. ಹೋಗಿ ರಾಮನ ದೇವಸ್ಥಾನಕ್ಕೆ ನಾವು ಹೋಗಿದ್ದು. ರಾಮನ ನೋಡಿ ಅಲಂಕಾರ ಹಂಗೆ ಮಾಡಿದ್ದಾರೆ.
ಸೊ ಅಲ್ಲೋಗಿ ಅಲ್ಲಿ ಕೂಡ ವೈಕುಂಠ ಇದು ಮಾಡಿದರು, ಯಾತ್ರೆ ಮಾಡಿದರು. ಅಲ್ಲಿ ಮೇಲಿದೆ ನೋಡಿ, ಚೆನ್ನಾಗಿ ಮಾಡ್ತಾರೆ. ಯಾವಾಗಲೂ ನಾನು ಇಲ್ಲೇ ಹೋಗೋದು. ಫಸ್ಟ್ನೇ ವ್ಲಾಗು ಕೂಡ ನಾನು ಇಲ್ಲೇ ಮಾಡಾಕಿರೋದು. ಬೇಕಾದರೆ ಚೆಕ್ ಮಾಡಿ, ನನ್ನ ಬ್ಯಾಕ್ ಅಂದರೆ ಹಿಂದೆ ಇದೆ ಫಸ್ಟ್ನೇ ವ್ಲಾಗೇ ಅದು. ನಮ್ಮ ಮನೆಯವ್ರು ಹೋಗ್ತಾಯಿದ್ರು ಮುಂದೆ. ಅದೆಲ್ಲ ಆದಮೇಲೆ ದೇವ್ರು ತೋರಿಸೋಣ ಅಂತ ಹೇಳ್ಬಿಟ್ಟು ಇನ್ನೂ ಮುಂದೆ ಹೋಗಿ ದೇವ್ರು ತೋರಿಸ್ತೀನಿ ನೋಡಿ. ಕಾಣಲ್ಲ, ಜನ ಇದ್ದಾರೆ. ಎಂಟೂವರೆಗೇ ಅಷ್ಟು ಜನ ಬಂದಿದ್ದರು ನೋಡಿ, ತುಂಬ ಜನ. ಇನ್ನು ಹತ್ತು ಗಂಟೆ ಹನ್ನೊಂದು ಗಂಟೆ ಆಯ್ತಾ ಆಯ್ತಾ ಫುಲ್ ರಶ್ ಆಗಿಬಿಡುತ್ತೆ, ಜಾಗನೇ ಇರಲ್ಲ. ಹೋದ ಸತಿ ನನ್ನ ತಂಗಿ ಬಂದಿದ್ಲು, ನನ್ನ ತಂಗಿ ಜೊತೆ ಹೋಗಿ ತೋರಿಸಿದ್ದೆ, ಸೇಮ್ ಇದೇ ದೇವಸ್ಥಾನನೇ. ಆಯಿತು, ತೀರ್ಥ ತೊಗೊಂಡು ಪ್ರಸಾದ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಪ್ರಸಾದ ಲಡ್ಡು ಮತ್ತು ಅವಲಕ್ಕಿ ಪುಳಿಯೋಗರೆ ಚೆನ್ನಾಗಿತ್ತು ಟೇಸ್ಟು. ಆದರೆ ನಾನು ತಿಂದಿಲ್ಲ, ನಮ್ಮ ಮನೆಯವ್ರು ತಿಂದರು. ನಮ್ಮ ಮನೆಯವ್ರಿಗೆ ಕೊಟ್ಟೆ. ಇನ್ನು ಮಕ್ಕಳು ಕೊಡೋಣ ಅಂದ್ಬಿಟ್ಟು ತೊಗೊಂಬಂದಿಟ್ಟೆ. ಅಲ್ಲೇ ಪಕ್ಕದಲ್ಲೇ ಶಿವನ ದೇವಸ್ಥಾನ ಇತ್ತು, ಅದಕ್ಕೂ ಹೋಗಿ ಬಂದ್ವಿ ನಮ್ಮ ಮನೆಯವರು ನಾನು.